ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಮಠಕ್ಕೆ ಹೋಗೋಕೆ ಆಗಿರಲಿ ಅಥವಾ ರಾಯರ ದರ್ಶನವನ್ನು ಪಡೆದುಕೊಳ್ಳೋದ್ರಲ್ಲೇ ಆಗಿರಲಿ, ಸಿಗುವಂಥ ನೆಮ್ಮದಿ ಬೇರೆ. ಯಾಕೆ ಅಂತ ಅಂದರೆ ಲಕ್ಷಾಂತರ ಜನರ ಜನರು ರಾಯರನ್ನು ಇನ್ನೂ ಪೂಜಿಸ್ತಾ ಇದ್ದಾರೆ. ನಮ್ಮ ರಾಯರು ಬೃಂದಾವನ ಪ್ರವೇಶ ಮಾಡಿ ಇಷ್ಟು ವರ್ಷಗಳೇ ಕಳೆದರೂ ಕೂಡ ರಾಯರನ್ನು ಜನ ಇನ್ನೂ ಪೂಜಿಸ್ತಾ ಇದ್ದಾರೆ, ಅವರ ಕಷ್ಟಗಳನ್ನ ಹೇಳಿಕೊಳ್ತಾ ಇದ್ದಾರೆ ಅಂತ ಅಂದರೆ ಇದಕ್ಕೆಲ್ಲ ಕಾರಣ ನಮ್ಮ ರಾಯರು, ತಾಯಿಯ ಗುಣ. ರಾಯರಲ್ಲಿ ತಾಯಿಯ ಗುಣವನ್ನು ಖಂಡಿತವಾಗ್ಲೂ ನಾವು ಕಾಣ್ಬೋದು. ರಾಯರು ಯಾವತ್ತೂ ಕೂಡ ಜಾತಿ ಭೇದ ಮಾಡಿದವರಲ್ಲ, ರಾಯರು ಯಾವತ್ತೂ ಕೂಡ ಮೇಲು ಕೀಳು ಅಂತ ನೋಡಿದವರಲ್ಲ, ಎಲ್ಲರೂ ಕೂಡ ನನ್ನ ಮಕ್ಕಳೇ ಅಂತ ಎಲ್ಲರನ್ನೂ ಸಮಾನವಾಗಿ ನೋಡಿದವರು. ರಾಯರಲ್ಲಿ ತಾಯಿಯ ಗುಣ ಅಂತ ಅಂದರೆ ತಪ್ಪಾಗಲ್ಲ. ನಮ್ಮ ನಮ್ಮಲ್ಲಿ ಬೆರೆಯುವಂತಹ ಗುಣ ಇರುವಂಥ ವ್ಯಕ್ತಿ ಅಂತ ಅಂದರೆ ನಮ್ಮ ರಾಯರು ಅಂದರೆ ತಪ್ಪಾಗೋಲ್ಲ. ನೋಡಿ, ರಾಯರು ನನಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳ್ದವರಲ್ಲ, ತುಪ್ಪ ದೀಪನೇ ಹಚ್ಚಿ ಅಂತ ಹೇಳ್ದವರಲ್ಲ, ಆಡಂಬರದ ಅಲಂಕಾರ ಮಾಡಿ ಪೂಜೆ ಮಾಡಿ ಅಂತ ಹೇಳ್ದವರಲ್ಲ, ತುಂಬ ಹೂಗಳನ್ನ ಇಟ್ಟು ಪೂಜೆ ಮಾಡಿದರೆ ಮಾತ್ರ ನಾನು ಒಳ್ಳೇದನ್ನ ಮಾಡ್ತೀನಿ ಅಂತ ಯಾವತ್ತೂ ಹೇಳ್ದವರಲ್ಲ. ಇಷ್ಟು ನಮ್ಮ ಶಕ್ತಿಗೆ ಬಿಟ್ಟದ್ದು. ಆದರೆ ರಾಯರಿಗೆ ಬೇಕಾಗಿರೋದು ಆಡಂಬರದ ಅಲಂಕಾರ ಅಲ್ಲ, ಹೂವಿನ ಅಲಂಕಾರ ಅಲ್ಲ. ರಾಯರಿಗೆ ಬೇಕಾಗಿರೋದು ಸ್ವಚ್ಛ ಮನಸ್ಸು ಮತ್ತು ಭಕ್ತಿ ನಂಬಿಕೆ. ರಾಯರಿದ್ದಾರೆ ಅನ್ನುವಂತಹ ಒಂದು ಭಕ್ತಿ ನಂಬಿಕೆ ಇರಬೇಕು. ನಮ್ಮ ಜೊತೆ ರಾಯರಿದ್ದಾರೆ ಅನ್ನುವಂತಹ ಒಂದು ನಂಬಿಕೆ ಇರಬೇಕು. ರಾಯರು ನನ್ನ ಕೈ ಬಿಡೋಲ್ಲ ಅನ್ನುವಂತಹ ನಂಬಿಕೆ ಇರಬೇಕು. ರಾಯರು ಯಾವತ್ತೂ ನಮ್ಮ ಕೈ ಬಿಡೋಲ್ಲ ಅನ್ನುವಂಥ ಒಂದು ನಂಬಿಕೆ ಇರಲಿ. ಸ್ವಚ್ಛ ಮನಸ್ಸಿನಿಂದ ರಾಯರನ್ನು ನಂಬಿದರೆ ತಂದೆ ತಾಯಿ ಎಲ್ಲವೂ ನೀವೇ, ಸ್ವತಃ ನಮ್ಮ ರಾಯರೇ ಅಂತ ಹೇಳುವಂತಹ ಒಂದು ಮುಂದೆ ಹೇಳುವಂತಹ ಒಂದು ರಾಯರು ಮುಂದಿನ ಏಳ್ನೂರು ವರ್ಷಗಳ ಕಾಲ ನಾನು ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿರುವಂಥ ಒಂದು ಮಾತಿದು. ಸ್ವತಃ ರಾಯರೇ ಹೇಳಿರುವಂಥ ಈ ಮಾತು. ನಿಮ್ಮ ಕಷ್ಟಗಳಿಗೆ ನಿಮ್ಮ ಪುಣ್ಯವನ್ನು ಧಾರೆ ಎರ್ತಿದ್ರು ಅಂತ ನನ್ನ ಶರೀರವನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಸ್ವತಃ ರಾಯರೇ ಹೇಳಿರುವಂಥ ಮಾತಿದು. ನಾನು ಇಲ್ಲೇ ಇರ್ತೀನಿ, ನಿಮ್ಮ ಕಷ್ಟಗಳಿಗೆ ಸದಾ ನಾನಿರ್ತೀನಿ ಅಂತ ಹೇಳಿರುವ ಮಾತಿದು. ರಾಯರು ಬೃಂದಾವನ ಪ್ರವೇಶ ಮಾಡಿದ್ದೇ ನಮಗೋಸ್ಕರ. ಯಾವಾಗ ನಾವು ನಮಗೆ ಸಣ್ಣ ಒಂದು ಪೆಟ್ಟಾದಾಗ ಎಷ್ಟು ನೋವಾಗುತ್ತೋ ಹಾಗೆ ನಮ್ಮ ಮನಸ್ಸಿಗೆ ರಾಯರು ಅಂದಾಗ, ರಾಯರನ್ನು ನೆನೆಸಿಕೊಂಡಾಗ ಎಷ್ಟೇ ಕಷ್ಟಗಳು ಇದ್ರೂ ಕೂಡ ದೂರ ಆಗುತ್ತೆ. ರಾಯರಿಗೆ ಇವತ್ತು ತುಪ್ಪ ದೀಪ ಹಚ್ಚೋಕ್ಕಾಗಲಿಲ್ಲ ಅಂತ ಬೇಸರ ಮಾಡ್ಕೋಬೇಡಿ. ಯಾಕಂದರೆ ರಾಯರು ಅದನ್ನು ಸಹಿಸೋದಿಲ್ಲ. ಹೂ ತರೋಕ್ಕೆ ದುಡ್ಡಿಲ್ಲ ಅಂತ ಬೇಸರ ಕೂಡ ಮಾಡ್ಕೋಬಾರ್ದು. ಕೆಲವು ಸಲ ಪರಿಸ್ಥಿತಿ ಹಂಗಿರುತ್ತೆ, ಹಾಗಂದು ಮಾತ್ರಕ್ಕೆ ಮನಸ್ಸಿಗೆ ನೋವು ಮಾಡ್ಕೋಬಾರ್ದು. ರಾಯರು ಯಾವತ್ತೂ ಇದನ್ನು ಸಹಿಸೋದಿಲ್ಲ. ರಾಯರ ಹತ್ರ ಹೀಗೆ ಕೇಳ್ಕೊಳ್ಳಿ, ಸ್ವಾಮಿ ನನಗೆ ಪೂಜೆ ಮಾಡೋಕ್ಕೆ ಮನಸ್ಸಿದೆ, ಆದರೆ ನನ್ನಲ್ಲಿ ಶಕ್ತಿ ಇಲ್ಲ. ಇವಾಗ ರಾಯರ ಹತ್ರ ಕೇಳ್ಕೊಳ್ಳಿ, ಆ ಸಮಯದಲ್ಲಿ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳಿ, ಭಕ್ತಿಯಿಂದ ಕೇಳ್ಕೊಳ್ಳಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇದು ಕೂಡ ಒಂದು ಸೇವೆನೇ. ನೀವು ಭಕ್ತಿಯಿಂದ ತುಪ್ಪದ ದೀಪ ಹಚ್ಚಿದರೆ ಮಾತ್ರ ಸೇವೆ ಅಲ್ಲ, ಇದು ಕೂಡ ಒಂದು ಸೇವೆನೇ. ನಿಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳುವಂತಹದ್ದೇ ಆಗಿರುತ್ತದೆ. ಇದು ಕೂಡ ಒಂದು ಸೇವೆನೇ ಆಗಿರುತ್ತೆ. ಇದನ್ನೆಲ್ಲ ಮಾಡಿ ಮಾಡಬೇಕು ಅಂತ ಅಂದರೆ ರಾಯರು ಇದ್ದಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ರಾಯರು ನಮ್ಮ ಜೊತೆ ಇದ್ದಾರೆ, ಅನುಗ್ರಹ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ರಾಯರು ಎಲ್ಲದಕ್ಕೂ ಅನುಗ್ರಹ ಕೊಟ್ಟೇ ಕೊಡ್ತಾರೆ. ಎಲ್ಲೂ ಕೂಡ ನಮ್ಮ ನಂಬಿದವರನ್ನು ಕೈ ಬಿಡೋದಿಲ್ಲ. ನಾನು ಕೂಡ ಇವತ್ತು ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣ ರಾಯರು. ಇನ್ನು ಹೆಮ್ಮೆ ಅನಿಸುತ್ತೆ ನನಗೆ, ಯಾಕಂದರೆ ಅಷ್ಟು ಜೊತೆಯಾಗಿದ್ದಾರೆ ನನಗೆ. ಯಾಕಂದರೆ ನಾವೆಲ್ಲರೂ ರಾಯರ ಮಕ್ಕಳೇ ಅಲ್ವಾ? ಎಲ್ಲರನ್ನೂ ಕೂಡ ರಾಯರು ನನ್ನವರೇ ಅಂತ ನೋಡ್ತಾರೆ. ಯಾರನ್ನು ಭೇದ ಭಾವ ಮಾಡೋದಿಲ್ಲ, ಎಲ್ಲರೂ ನನ್ನವರೇ ಅಂತ ರಾಯರು ಹೇಳ್ತಾರೆ. ಮನೇಲಿ ತುಪ್ಪದ ದೀಪ ಹಚ್ಚೋಕ್ಕೆ ಆಗಲಿಲ್ಲ ಅಂತ ಅಂದರೆ ಮನೆ ಹತ್ತಿರ ಇರುವಂತಹ ಒಂದು ಮಠಕ್ಕೆ ಹೋಗಿ ಬಂದು ಮಠಕ್ಕೆ ಹೋಗಿ ಪೂಜೆ ಸಲ್ಲಿಸಿ, ಆಗಲಿಲ್ವಾ ವರ್ಷಕ್ಕೆ ಒಂದು ಸಾರಿ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಖಂಡಿತ ರಾಯರು ನಿಮ್ಮ ಎಲ್ಲ ಕಷ್ಟಗಳಿಗೆ ಹೋಗಲಾಡಿಸ್ತಾರೆ. ರಾಯರು ಒಂದು ಭಕ್ತಿ ನಿಮ್ಮಲ್ಲಿ ಇದ್ದರೆ ಖಂಡಿತ ನಿಮ್ಮ ಎಲ್ಲ ಕಷ್ಟಗಳನ್ನೆಲ್ಲ ಹೋಗಲಾಡಿಸ್ತಾರೆ. ನಿಮ್ಮ ಕಷ್ಟ ಏನು ಅಂತ ರಾಯರಿಗೆ ಗೊತ್ತು, ಆದರೆ ಯಾವತ್ತು ನಿಮ್ಮ ಕಷ್ಟ ಏನು ಅಂತ ರಾಯರಿಗೆ ಗೊತ್ತು, ಆದರೆ ಯಾವತ್ತೂ ಕುಗ್ಗಿ ಹೋಗಬಾರ್ದು. ನಿಮ್ಮ ಕಷ್ಟ ಏನು ಅಂತ ನಿಮಗೂ ಗೊತ್ತು, ಆದರೆ ಕುಗ್ಗಿ ಹೋಗಬಾರ್ದು. ಒಂದಲ್ಲ ಒಂದು ದಿನ ರಾಯರು ನಿಮಗೆ ಯಶಸ್ಸನ್ನು ಕೊಡ್ತಾರೆ. ಹತ್ತಿರ ಇರುವಂಥ ರಾಯರ ಮಠಕ್ಕೆ ಹೋಗಿ ಬನ್ನಿ. ನಾವು ಏನೇ ಮಾಡಿದರೂ ಬರೀ ಪೂಜೆ ಮಾಡಿಕೊಂಡು ಇದ್ದರೆ ಖಂಡಿತ ಒಳ್ಳೆಯದಾಗೋದಿಲ್ಲ. ಆದರೆ ನಾನು ಹೇಳೋದು ಏನಂದರೆ, ಪ್ರಯತ್ನ ನಮ್ಮದು, ಫಲ ದೇವ್ರದ್ದು. ಇವತ್ತು ಹಗಲು ರಾತ್ರಿ ದುಡಿತಾ ಇದ್ದೀವಿ ಅಂತ ಅಂದರೆ ಅದರಲ್ಲಿ ಯಶಸ್ಸು ಕೊಟ್ಟೇ ಕೊಡ್ತಾರೆ ನಮ್ಮ ರಾಯರು. ಇವತ್ತು ಹೆಂಗಾಗಿದೆ ಅಂದರೆ ಮನೆ ಬಾಡಿಗೆ ಕಟ್ಟೋಕ್ಕೂ ಆಗ್ತಿಲ್ಲ, ಸಾಲ ತೀರ್ಸೋಕ್ಕಾಗ್ತಿಲ್ಲ, ಮಕ್ಕಳಿಗೆ ಫೀಸ್ ಕಟ್ಟಬೇಕು. ಖಂಡಿತ ರಾಯರನ್ನು ನಂಬಿದರೆ, ನಂಬಿ ಪೂಜಿಸ್ತಾ ಬನ್ನಿ, ಖಂಡಿತ ಕಷ್ಟಗಳಿಗೆ ಮುಕ್ತಿ ಕೊಡ್ತಾರೆ ನಮ್ಮ ರಾಯರು. ಈ ಎಲ್ಲ ಕಷ್ಟಗಳಿಂದ ನಿಮ್ಮನ್ನು ಹೊರಗೆ ತರ್ತಾರೆ. ಸ್ವಲ್ಪ ಥರ ತಡ ಆಗ್ಬೋದು ಅಷ್ಟೇ, ಆದರೆ ಒಂದು ಮಾತನ್ನು ಹೇಳ್ತೇನೆ, ಇಷ್ಟಪಡ್ತೀನಿ. ಮೊದಲು ಮೊದಲು ನೀವು ಮನೆ ದೇವ್ರಿಗೆ ಹೋಗಿಲ್ಲ ಅಂದರೆ ವರ್ಷಕ್ಕೆ ಒಂದು ಸಾರಿನಾದರೂ ಮನೆ ದೇವ್ರಿಗೆ ದರ್ಶನ ಮಾಡ್ಕೊಂಡು ಬನ್ನಿ. ಹಾಗೆ ಹಿರಿಯರಿಗೆ ವರ್ಷಕ್ಕೆ ಒಂದು ಸಾರಿನಾದರೂ ತಪ್ಪದೆ ಪೂಜೆ ಮಾಡಿ, ಅವ್ರಿಗೆ ಇಷ್ಟವಾದಗಳನ್ನೆಲ್ಲ ಕೊಟ್ಟು ಅವ್ರನ್ನ ಸರಿಯಾಗಿ ಪೂಜೆ ಮಾಡಿ. ನಿಮ್ಮ ಎಲ್ಲ ಕಷ್ಟಗಳನ್ನು ರಾಯರು ಇದ್ದೇ ಇರ್ತಾರೆ, ನಮ್ಮ ಜೊತೆ ಇದ್ದಾರೆ ಇರ್ತಾರೆ, ಮುಂದೆನೂ ಕೂಡ ಯಶಸ್ಸನ್ನು ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿದ್ದರೆ ಖಂಡಿತ ಯಾವತ್ತೂ ನಾವು ಸೋಲು ಅನ್ನೋದೇ ಇರೋದಿಲ್ಲ. ಖಂಡಿತ ಇವತ್ತು ಕಷ್ಟಗಳಿರ್ಬೋದು, ನಾಳೆ ಎಲ್ಲ ಕಷ್ಟಗಳನ್ನ ಹೋಗಲಾಡಿಸಿ ನಮಗೆ ಒಂದು ನೆಮ್ಮದಿಯ ಜೀವನ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದ್ದರೆ ಸಾಕು, ಖಂಡಿತ ನಮ್ಮ ಎಲ್ಲ ಕಷ್ಟಗಳನ್ನ ಸರಿ ಮಾಡ್ತಾರೆ ಅನ್ ರಾಯರು. ಹಾಗೆಯೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಹೊಸದಾಗಿ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಆದಷ್ಟು ಬೇಗ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬರ್ತಾ ಇರ್ತೀನಿ. ಸೊ ಈ ವಿಡಿಯೋಗೆ ಖಂಡಿತ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thanks for watching.